ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಅಂಗಟಿ. ಇವಾಗ ನಾವು ಹುಬ್ಬಳ್ಳಿ ನಗರದಲ್ಲಿ ಉಪಸ್ಥಿತರಿದ್ದೇವೆ. ಇಲ್ಲಿ ಬಡವರ ಬಂಧು ದೀನ ದಲಿತರ ಕಣ್ಮಣಿಯಾದಂತಹ RAJU NAYAKWADI ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ಅವರು ಘಟಾನುಘಟಿಗಳು ಇಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಇಳಿದಿದ್ದಾರೆ. ಅವರನ್ನು ಎದುರಿಸಲಿ ಶೆಡ್ಡು ಹೊಡೆದು ಈಗ ಕಣಕ್ಕೆ ಇಳಿದಿದ್ದಾರೆ. ಅವ್ರು ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಯಾವ ತರ ಮುಂದುವರಿತಾ ಇದ್ದಾರೆ ಅನ್ನೋ ಒಂದ್ ಜೊತೆಗೆ ಮಾತಾಡೋಣ ಬನ್ನಿ ಸರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಜೋರ್ ಮಾತಾಡಿ.
ಹಾಂ, ನಮಸ್ಕಾರ ಸರ್, ನಮಸ್ಕಾರ.
ಸರ್, ಈಗ ಲೋಕಸಭೆ ಚುನಾವಣೆಗೆ ನೀವು ಸ್ಪರ್ಧೆ ಮಾಡಿದಿರಿ.
ಹಾಂ
ಆ, ಯಾಕಂದ್ರೆ ಮಾಜಿ ಇದು ಹಾಲಿ ಇದ್ದಂತ ಸಚಿವರಿದ್ದಾರೆ, ಆಮೇಲೆ ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು ಎಲ್ಲ ಬಹಳ ಜನ ಇದ್ದಾರೆ. ಅದರ ನಡುವೆಯಲ್ಲಿ ತಾವು ಒಬ್ರು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀರಿ ಅಂದ್ರೆ ಒಂದು ದೊಡ್ಡ ಹೆಮ್ಮೆಯ ಮಾತು ಸರ್. ಈಗ ಈ ಈ ಸಂದರ್ಭ ತಾವು ಯಾವ ತರ ಮಾಡ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ, ಆಮೇಲೆ ಯಾರು ಕರೆಗಳು ಬಂದು ಏನೇನೋ ನಿಮ್ಮ ಜೊತೆಗೆ ಮಾತುಕತೆ ಅದು?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ ಇದು RAJU NAYAKWADI ಬದಲಾವಣೆಗಾಗಿ ಚುನಾವಣೆ ಮಾಡ್ತಾ ಇಲ್ಲ. ಧಾರವಾಡ ಜಿಲ್ಲಾದೊಳಗೆ ಏನಿವತ್ತು ಜನರು ಕಷ್ಟಪಡಕತ್ತಾರಲ್ಲ, ಅವ್ರ ಸಲುವಾಗಿ ನಾನು ರಾಜಕಾರಣ ಮಾಡುವಂಥ ಅನಿವಾರ್ಯ ಬಂದಿದೆ. ಯಾಕೆಂದರೆ ನಾನು ಕುಟುಂಬದಿಂದ ಯಾವುದೇ ರಾಜಕಾರಣಿಯಾಗಿ ಬಂದಿಲ್ಲ. ನಮ್ಮ ತಂದೆಯವರು ಇಲಾಖೆಯಲ್ಲಿ ಸರ್ಕಾರಿ ಅಧಿಕಾರಿ ಇದ್ದರು. ಹಾಗಾಗಿ ನಾನು ರಾಜಕೀಯ ಬಂದಿಲ್ಲ. ಜನಸಾಮಾನ್ಯರ ಇವತ್ತು ರಾಜಕಾರಣಿಗಳು ಈಗೇನೇ ಬಿಟ್ಟರೆ ಸರ್, ಮೊದಲಿನ ರಾಜಕಾರಣ ನಾವು ರಾಜಕಾರಣ ಬಂದಿದ್ದು ರಾಮಕೃಷ್ಣ ಹೆಗಡೆ, ಅಟಲ್ ಬಿಹಾರಿ ವಾಜಪೇಯಿ ಅಂಥವ್ರು ನೋಡಿ ರಾಜಕಾರಣ ಬಂದೀವಿ. ಇವತ್ತಿನೇನು ರಾಜಕಾರಣ ಬಂದಿಲ್ಲ ಅಂಥವ್ರು ನೋಡಿ ರಾಜಕಾರಣ ಮಾಡೋಕೆ ಇಷ್ಟಪಡಂಗಿಲ್ಲ. ಯಾಕಂದ್ರೆ ಮೊದಲ ಏನು ಸರ್, ರಾಜಕಾರಣ ಅಂದ್ರೆ ಜನಸೇವೆ ಇತ್ತು. ಇವತ್ತು ರಾಜಕಾರಣ ಏನಾಗ್ಬಿಟ್ಟೈತಿ ರೀ, ಬಿಸ್ನೆಸ್ ಆಗಿಬಿಟ್ಟೈತಿ. ಇನ್ವೆಸ್ಟ್ಮೆಂಟ್ ಮಾಡಿರಿ, ಇನ್ವೆಸ್ಟ್ಮೆಂಟ್ ತೆಗೀರಿ. ಯಾಕಂದ್ರೆ ನಾನು ನಾ ಹದಿನಾಲ್ಕು ವರ್ಷದಿಂದ ಜನರ ಜೊತೆ ಇದ್ದೀನಿ ಸರ್. ಜನಸಾಮಾನ್ಯ ಧ್ವನಿಯಾಗಿ ಧಾರವಾಡ ಜಿಲ್ಲಾದ್ಯಂತ ನಾ ಕೆಲಸ ಮಾಡಕತ್ತಿದ್ನಿ. ಹಾಗಾಗಿ ಜನರು ಇವತ್ತು ಬದಲಾವಣೆ RAJU NAYAKWADI ಬಯಸಿಲ್ಲ, ಧಾರವಾಡ ಜಿಲ್ಲಾ ಬದಲಾವಣೆ ಬಯಸೈತಿ. ಮತ್ತು ಸಂಸದರಿಗೆ ನಾ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಅಭಿವೃದ್ಧಿ ಖಾಲಿ ನೀವು ಟಿ ವಿ ಒಳಗೆ ಬ್ಯಾನರ್ ಒಳಗೆ ಹೇಳಿದ್ರೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಇವತ್ತು ಧಾರವಾಡ ಜಿಲ್ಲಾದಂತ ತಾವು ನೋಡ್ರಿ, ಇವತ್ತು ಐ ಎಂಬತ್ತ ಎರಡು ವಾರ್ಡ್ ಬರ್ತಾವ ಸರ್. ಇಲ್ಲಿ ಎಂಬತ್ತೆರಡು ವಾರ್ಡ ಹುಬ್ಬಳ್ಳಿ ಧಾರವಾಡದಲ್ಲಿ ಎಂಬತ್ತೆರಡು ವಾರ್ಡದೊಳಗೆ ಹಂಡ್ರೆಡ್ ಪರ್ಸೆಂಟ್ ತಾವು ಕೆಲಸ ಮಾಡಿರ ತಮ್ಮ ಮನ ಸಾಕ್ಷಿಯಾಗಿ ನೀವು ಒಪ್ಕೊಳ್ರಿ. ಯಾಕಂದ್ರೆ ಇವತ್ತು ಜನರು ನಮಗೆ ಯಾಕೆ ಮತ ಚಲಾವಣೆ ಮಾಡ್ತಾ ಅಂದ್ರೆ, ನಮ್ಮ ಧ್ವನಿಯಾಗಿ ಲೋಕಸಭೆಯಲ್ಲಿ ಅನುದಾನ ತೊಗೊಂಬಂದು ಕ್ಷೇತ್ರ ಅಭಿವೃದ್ಧಿ ಮಾಡ್ತಾರಂತ ನಮ್ಗೆ ಓಟ್ ಹಾಕಿ ಅರಸ್ತಾರೆ. ನೀವು ಬರೀ ಚು ಇಷ್ಟು ದಿನ ನೀವು ಕೆಲಸ ಮಾಡಕ್ಕ ಮಾಡಿದೆ, ಅನುದಾನ ತಂದಿರಿ, ಅದ್ರ ಬಗ್ಗೆ ನಿಮಿಲ್ಲ. ಅನುದಾನ ತಂದ ಮ್ಯಾಗ ಜನರಿಗೆ ಉಪಯೋಗಕ್ಕಿಂತ ಅದು ದುರುಪಯೋಗ ಆಗ್ತದೆ. ಇವತ್ತು ಯಾವುದೋ ಪ್ರಾಜೆಕ್ಟ್ ನೋಡ್ರಿ, ಬಿ ಆರ್ ಡಿ ಎಸ್ ಯೋಜನೆ ಫ್ಲಾಪ್ ಆತು, ಇವತ್ತು ಅದು I I T ಮಾಡಿರಿ ಅಂತ ಇವ್ ಕೇಳಿದ್ರಿ ಅಂತ ಡೆವಲಪ್ಮೆಂಟ್. ನಾವು I I T ಮಾಡಿದ್ರಿ, ಸ್ಪೋರ್ಟ್ಸ್ ಗ್ರೌಂಡ್ ಮಾಡಿದ್ರಿ, ಅದು ಮಾಡಿದ್ರಿ, ಜನರಿಗೆ ಮೂಲ ಬರು ಬರುವಂತ ಸೌಕರ್ಯ ತಾವು ಏನು ಕೊಟ್ರಿ? ಎಷ್ಟು ಬಡ ಜನರ ಮನೆ ಕೊಟ್ರಿ? ಎಷ್ಟು ಬಡ ಜನರಿಗೆ ಉದ್ಯೋಗ ಕೊಟ್ರಿ? ಈ ಹುಬ್ಬಳ್ಳಿ ಧಾರವಾಡದೊಳಗ ಎಷ್ಟು ಸ್ಲಮ್ ಅದಾವ, ಎಷ್ಟು ಡೆವಲಪ್ಮೆಂಟ್ ಮಾಡಿದ್ರಿ? ಅದು ಪ್ರಶ್ನೆ ಕೇಳ್ತೀನಿ ನಿಮಗೆ. ಯಾಕಂದ್ರ ನೀವು ಇಪ್ಪತ್ತು ವರ್ಷ ಅಧಿಕಾರದ ಅವಧಿ ಅವಧಿಯಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡದನ್ನು ನೀವು ಹಿಂಗ್ ಬದಲಾವಣೆ ಮಾಡ್ಬೇಕಂದ್ರ ಬೇರೆ ಕ್ಷೇತ್ರ ಜನರಿಗೆ ಬಂದ್ರಂದ್ರ ಏನಪ್ಪಾ ಧಾರವಾಡ ಜಿಲ್ಲಾ ಅನ್ಬೇಕ. ಇವತ್ತು ಧಾರವಾಡ ಜಿಲ್ಲಾದ ಜನರು ಬಂದ ನಕ್ ಹೋಗ್ತಾರ ನಮಗ. ನಿಮ್ದು ಯಾವ ಕ್ಷೇತ್ರ ರೀ? ಹುಬ್ಬಳ್ಳಿಗೆ ಎಂಟ್ರ ಅಂದ್ರ ಧೂಳ ನೋಡ್ಬೇಕು ನಾವು. ಇದೇ ನಿಮ್ಮ ಅಭಿವೃದ್ಧಿನಾ? ಇಪ್ಪತ್ತು ವರ್ಷದೊಳಗ ನಾ ಹೇಳಕ್ ಇಷ್ಟಪಡ್ತೀನಿ ಸಂಸದರಿಗೆ, ನೀವು ಪ್ರಚಾರ ಮಾಡಬಾರ್ದ, ಮನ್ಯಾಗ ಕುಂತ ಗೆಲ್ಬೇಕ, ನಿಮ್ ಕೆಲಸ ಪ್ರಚಾರ ಆಗ್ಬೇಕಿತ್ತು. ಇವತ್ತು ನಾವೊಂದು ಜ ಧಾರವಾಡ ಜಿಲ್ಲೆಗೆ ಮನವಿ ಮಾಡ್ತೀನಿ, ಈ ಚುನಾವಣೆಯಲ್ಲಿ ಧಾರವಾಡ ಜಿಲ್ಲೆ ಮತದಾರ ಏನು ನನಗ ಪ್ರಚಂಡ ಬಹುಮತ ಆರಿಸಿ ತಂದ್ರ ಐದು ವರ್ಷದೊಳಗ ಇಂಥ ಕೆಲಸ ಮಾಡಿ ತೋರಿಸ್ತೀನಿ ಅಂದ್ರಿ, ಮುಂದಿನ ಚುನಾವಣೆದೊಳಗ ನನ್ನ ಕೆಲಸ ಪ್ರಚಾರ ಆಗಿರ್ತಾವ. ನಾ ಮನ್ಯಾಗ ಕುಂತಿರ್ತೀನಿ, ಜನರ ಕೆಲಸ ಸರ್. ಹಂಗಾಗಿ ನಾ ಹೇಳೋ ಸರ್, ಒಂದ್ ಹೇಳ್ಬೇಕಂದ್ರ ಯಾವುದೋ ಒಬ್ಬ ನಾಯಕ ಅಂತ ಏನ್ ಬೇಕು ಸರ್, ಮೊದ್ಲೇದಾಗಿ ಹೇಳ್ಬೇಕಂದ್ರ ಅವಂಗ ಜಾತಿ ಗೊತ್ತಿರ್ಬೇಡ ಸರ್. ಯಾವ ಎಲ್ಲಾ ಸಮಾಜದ ಒಳಿತು ಬಯಸುವನೇ ನಿಜವಾದ ನಾಯಕ. ಇವತ್ತು ಕಾಂಗ್ರೆಸ್ ಹಾಗೂ ಬಿಜೆಪಿ ನೋಡಿ ಸರ್, ಇವರ ಜಾತಿ ಬೆಂಕಿ ಬೆಂಕಿ ಹಚ್ಚುವಂತ ಕೆಲಸ ಮಾಡತ್ತಾರ, ಆದ್ರೆ ಜಾತಿಗೂ ತೋಣುವಂತ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ. ಇವತ್ತು ತಮಗೂ ಗೊತ್ತಿರ್ಬೋದು ಇವತ್ತು ಎಂತೆಂತ ಇಶ್ಯೂದೊಳಗೆ ಏನ್ ಮಾಡ್ತಾರೆ. ಹಂಗಾಗಿ ಸರ ಬದಲಾವಣೆ ಯಾಕೆ ಆಗ್ಬೇಕಂದ್ರೆ ಇವತ್ತು ಹೇಳ್ತೀವಿ ಸರ, ನಾವು ಅಭಿವೃದ್ಧಿ ಅಭಿವೃದ್ಧಿ ಅಲ್ರಿ, ಸಿಟಿ ಒಳಗೆ ನೀವು ಡೆವಲಪ್ಮೆಂಟ್ ಮಾಡಕ್ ನಿಮ್ ಕಡೆ ಆಗಿಲ್ಲ, ಮತ್ತೆ ತಾಲೂಕ್ ಒಳಗೆ ಏನ್ರಿ ಇವತ್ತು ಸರ? ತಾಲೂಕ್ ಒಳಗೆ ನೋಡ್ರಿ ನೀವು, ಇವತ್ತು ಕಲಘಟ್ಟಿ ಹೋಗ್ರಿ, ಕುಂದಗೋಳ ಹೋಗ್ರಿ, ಅಳ್ಳಾವರ ಹೋಗ್ರಿ, ನವಲ್ಗುಂದ ಹೋಗ್ರಿ, ಅಲ್ಲಿ ರೈತರ ಪರಿಸ್ಥಿತಿ ನೋಡಿ ಸರ್ ಇವತ್ತೇನಾಗಿದೆ. ಇವತ್ತು ರೈತರ ಸಂಕಷ್ಟ ಕೇಳೋದಿಲ್ಲ. ಮಳೆ ಬರ್ಲಾರ್ದಕ್ಕ ಏನಾಗೈತಿ, ಎಲ್ಲಾ ಜಿಲ್ಲಾ ಇದಾಗೈತೆ ಅಂತ ಘೋಷಣೆ ಮಾಡ್ಯಾರ ಇವ್ರು. ಬರಗಾಲ ಬಿದ್ದಿದಂದ್ರೆ ಒಂದು ಬಾರಿ ಆದರೂ ಎಲ್ಲಾ ಶಾಸಕರು ಸಂಸದರು ಕುಂತ ಜನರ ಬಗ್ಗೆ ಧ್ವನಿ ಎತ್ತಿದ್ದೀರಾ? ಕ್ಷೇತ್ರ ಕ್ಷೇತ್ರದ ಹೋಗಿ ಜನರ ಸಮಸ್ಯೆ ಕೇಳಿದ್ರ? ಇವು ಕಾಂಗ್ರೆಸ್ ಹಾಗೂ ಬಿಜೆಪಿ ಹೇಳ್ತೀವಿ ಸರ, ಚುನಾವಣೆ ಇದ್ದಾಗ ಒಂದು ತಿಂಗಳ ಇವರು ಕಾಲಿಗೆ ಚಕ್ರ ಕಟ್ಕೊಂಡು ಅಡ್ಡಾಡ್ತಾರ್ರಿ. ಗೆದ್ದ ನಂತರ ಜನರ ಜೊತೆಗೆ ಬೆರೆಯಂಗಿಲ್ಲ, ಜನಸಾಮಾನ್ಯ ಧ್ವನಿಯಾಗಿ ಕೆಲಸ ಮಾಡಕತ್ತಿಲ್ಲ. ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೇಳಿ ಎಷ್ಟೋ ವರ್ಷ ಆತ, ಇನ್ನೂ ಮಟ್ಟ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದೀರಾ? ಲಕ್ಷಾಂಗಟ್ಲೆ ಮಂದಿ ಉದ್ಯೋಗ ಕೊಟ್ಟಿದ್ದೀರಾ? ಇವತ್ತು ನೋಡ್ರಿ ಜನ, ಇವತ್ತು ಕಾಂಗ್ರೆಸ್ದವರು ಭಾಗ್ಯ ಕೊಡಾಕತ್ತಾರ ಅಲ್ರಿ. ಅದು ನಿಮಗೆ ಕೊಡುದಿತ್ತಂದ್ರ ಅದು ಕೊಟ್ರೆ ಜನಸಾಮಾನ್ಯ ಬದುಕಾಗಂಗಿಲ್ಲ ಸರ್. ಅದರ ಬದಲಿ ನಿಮಗೆ ಕೊಡುದಿತ್ತಂದ್ರ ಎಜುಕೇಶನ್ ಫ್ರೀ ಮಾಡಿಸ್ರಿ, ಮೆಡಿಕಲ್ ಫ್ರೀ ಮಾಡಿಸ್ರಿ, ಪ್ರತಿ ಒಂದು ಕುಟುಂಬಕ್ಕೂ ಒಂದು ಮನೆ ಕೊಡ್ರಿ. ಮತ್ತ ಇವತ್ತೇನ ಕಾಮಗಾರಿ ಮಾಡಿಸ್ತಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಅಂದ್ರೆ ಭ್ರಷ್ಟಾಚಾರ ರಹಿತ ಕೆಲಸ ಮಾಡ್ರಿ. ಅವಾಗ ಹುಬ್ಬಳ್ಳಿ ಧಾರವಾಡ ಧಾರವಾಡ ಜಿಲ್ಲಾ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಇವತ್ತೇನಾಗ್ಬರ್ತೈತೆ ಸರ್, ಒಂದು ಸಾವಿರ ಕೋಟಿ ಬಂತಂದ್ರ ನಲ್ವತ್ತು ಪರ್ಸೆಂಟ್ ಕಮಿಷನ್ ಹೋಗ್ಬಿಡ್ತೈತಿ. ಮತ್ತ ಅರ ಬಾಕಿದ ಅಮೌಂಟ್ ಒಳಗ ಡೆವಲಪ್ಮೆಂಟ್ ಎಲ್ಲ ಆಗ್ತೈತಿ. ಯಾಕೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂದ್ರೆ ಸರ್, ಮೊದಲನೇದಾಗಿ ಜನಪ್ರತಿನಿಧಿಗಳಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ. ನಾ ಅದಕ್ಕೆ ಮೊನ್ನೆ ಪ್ರಶ್ನೆ ಹಾಕಿದ್ದೇವ್ರು ಕಾಂಗ್ರೆಸ್ ಬಿಜೆಪಿ ದವ್ರಿಗೆ, ನೀವು ಇಷ್ಟ ಅನ್ನಕತ್ತೀರಿ, ನಾ ಕಾಂಗ್ರೆಸ್ ಅವ್ರು ಇಷ್ಟು ಮಾಡೀನಿ, ನಾ ಬಿಜೆಪಿ ಇಷ್ಟು ಮಾಡಿ ಅನ್ನತ್ತೀರಿ. ನಿಮ್ಮ ಕಡೆ ಅಷ್ಟು ನೀವು ಜನರ ಜೊತೆಗಿದ್ದು ಜನಸಾಮಾನ್ಯ ಧ್ವನಿಯಾಗಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರೇ ಕೆಲಸ ಮಾಡಿರಂದ್ರೆ ಈ ಚುನಾವಣೆಯಲ್ಲಿ ಪಕ್ಷೇತರವಾಗಿ ಸ್ಪರ್ಧಿಸಿ ರಾಜು ನಾಯಕ್ ವಿರುದ್ಧ. ಅಕಸ್ಮಾತ್ ನೀವು ಏನಾರ ನನಗೇನಾರ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ಪಕ್ಷೇತರವಾಗಿ ನಿಂತು ನನಗೆ ಸೋಲಿಸಿದ್ರೆ ಅದೇ ದಿನ ನಾ ರಾಜಕಾರಣದಿಂದ ನಿವೃತ್ತಿ ಹೊಂದ್ಬಿಡ್ತೀನಿ. ಅದು ನಿಮ್ಮ ಕಡೆ ವೈಯಕ್ತಿಕ ವರ್ಚಸ್ಸಿಲ್ಲ. ನಿಮ್ಮ ಕಡೆ ಏನಂದ್ರೆ ಒಬ್ಬ ನರೇಂದ್ರ ಮೋದಿ ಅವ್ರ ಫೋಟೋ ಹೇಳ್ತಾರ, ಒಬ್ಬ ರಾಹುಲ್ ಗಾಂಧಿ ಅವ್ರ ಫೋಟೋ ಹೇಳ್ತಾವ. ಅಲ್ರಿ, ನಿಮ್ಮ ಫೋಟೋ ಇಲ್ಲಿ ಜನರ ಮತದಾರ ಓಟ್ ಕೇಳ್ರಿ. ಅಂದ್ರೆ ನೀವು ಅವ್ರ ಫೋಟೋ ಯಾಕೆ ಹಾಕತ್ತೀರ ಅಂದ್ರೆ ನೀವು ಧಾರವಾಡ ಜಿಲ್ಲಾದೊಳಗೆ ವಿಫಲರಾಗಿರಿ. ಕಾಂಗ್ರೆಸ್ ಹಾಗೂ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ನಮ್ಮ ಅಧಿಕಾರ ಇದ್ದಾಗ ನಾವು ಲೂಟಿ ಮಾಡ್ತೀವಿ, ನಿಮ್ಮ ಅಧಿಕಾರ ಇದ್ದಾಗ ನೀವು ಲೂಟಿ ಮಾಡ್ತೀರಿ. ರಾಜು ನಾಯಕ್ ಜನರ ಧ್ವನಿಯಾಗಿ ರಾಜಕಾರಣ ಮಾಡತ್ತೀನಿ. ನನ್ನ ರಾಜಕಾರಣದೊಳಗ ನಿಮ್ಗೆ ನನ್ನ ಬಗ್ಗೆ ಕ್ಲಾರಿಫಿಕೇಶನ್ ಬೇಕಂದ್ರೆ ನನ್ನ ನೀವು ಅಪ್ಡೇಟ್ ಚೆಕ್ ಮಾಡ್ರಿ. ರಾಜು ನಾಯಕ್ ಪ್ರಾಪರ್ಟಿ ಏನೈತಿ, ಜೋಶಿ ಅವ್ರ ಪ್ರಾಪರ್ಟಿ ಏನೈತಿ, ಅಸೂಟಿ ಅವ್ರ ಪ್ರಾಪರ್ಟಿ ಏನೈತಿ, ಅಲ್ಲೇ ಗೊತ್ತಾಗ್ತೈತಿ. ರಾಜು ನಾಯಕ್ his worker ಏನ್ ಗೊತ್ತಾಗ್ತೈತಿ. ಹಂಗಾಗಿ ಸರ ನಾವು ರಾಜಕಾರಣದೊಳಗ ಮೊದಲೇದಾಗಿ ಯಾವುದು ದುರಾದೇಶ ಇಟ್ಟಿಲ್ಲ. ಯಾಕಂದ್ರೆ ನಾವು ಸಿದ್ಧಗಂಗಾ ಮಠದೊಳಗ ಬೆಳೆದವರು. ಆ ಅಜ್ಜಾರ್ ನಮಗೊಂದು ಆಶೀರ್ವಾದ ಕೊಟ್ರೆ ನಾಲ್ಕು ಮಂದಿಗೆ ಒಳ್ಳೆ ಆಗುವಂತ ಕೆಲಸ ಮಾಡಂತ ಹೇಳಿದ ಸರ್. ಹಂಗಾಗಿ ದೇವ್ರು ನಮಗೆ ಇನ್ನೂ ಮಟ್ಟ ಒಂದು ಆಸೆ ಯಾವುದು ಕೊಟ್ಟಿಲ್ಲ. ಜನಸಾಮಾನ್ಯ ಧ್ವನಿಯಾಗಿ ನಾಲ್ಕು ಚುನಾವಣೆ ಪರಾಜಿತರಾಗಿ ಸರ್, ಆದ್ರೆ ಮನಸ್ಸಲ್ಲಿ ಸೋತಿಲ್ಲ. ಯಾವಾಗ ಜನರು ಗೆಲ್ಸ ಗೆಲ್ಸಲ್ಲ ಸರ್, ನಾ ಜನರಿಗೆ ಮನವಿ ಮಾಡಿದೆ ಅಂದ್ರೆ ನೀವು ಅಧಿಕಾರ ಕೊಟ್ಟರೆ ಏನಾಗ್ತೈತೆ ಅಂದ್ರೆ ನಾನು ಡಿಸಿಷನ್ ತೊಗೊಂಡು ಕೆಲಸ ಮಾಡ್ಬೋದು. ನೀವು ನನಗೆ ಸೋಲ್ಸಿದಂದ್ರೆ ನಾ ಮನವಿ ಕೊಟ್ಟು ಕೆಲಸ ಮಾಡ್ಬೋದು, ಹೋರಾಟ ತೊಗೊಂಡು ಮಾಡ್ಬೋದು. ಹಂಗಾಗಿ ನಾನು ಹೇಳ್ತಂದ್ರೆ ಡಿಸಿಷನ್ ತೊಗೊಂಡ್ ಡಿಸಿಷನ್ ತೊಗೊಂಡು ಕೆಲಸ ಮಾಡ್ಬೇಕಂದ್ರೆ ನನಗೆ ಅಧಿಕಾರ ಕೊಡ್ರಿ. ನೀವು ಮನವಿ ಕೊಟ್ಟ ಮಾಡಿಸಂದ್ರೆ ನಾವು ಒಪ್ತೀವಿ ಸರ್. ಅದಕ್ಕೆ ನಾನು ನಿಮಗೆ ಗೊತ್ತೈತಿ, ನಾ ಸೋಲು ಗೆಲುವು ಇವತ್ತು ಕ್ಯಾಲ್ಕುಲೇಷನ್ ಮಾಡಂಗಿಲ್ಲ ಸರ್. ಸೋತರು ಜನರ ಕೆಲಸ ಮಾಡ್ತೀನಿ, ಗೆದ್ದರು ಕೆಲಸ ಮಾಡ್ತೀನಿ. ಓಟ್ ಹಾಕಿದವ್ರದ್ದು ಕೆಲಸ ಮಾಡಿ ಸರ್, ಓಟ್ ಹಾಕಿಲ್ಲವ್ರದ್ದು. ಮತ್ತೊಬ್ಬ ನಾಯಕರ ಗುಣ ಎಂದ ಸರ್, ಕೆಲವೊಂದು ಕ್ಷೇತ್ರ ನೋಡ್ತೀವಿ, ಅಲ್ಲಿ ವೋಟಿಂಗ್ ಆಗಿಲ್ಲ ಅಂದ್ರೆ ಕೆಲಸ ಮಾಡಂಗಿಲ್ಲ.
ಮತ್ತು ಕೆಲವು ಮಂದಿ ಸರ್ ನಂದು ಹಂಗಲ್ಲ ಸರ್, ನನಗೆ ಓಟ್ ಹಾಕ್ಲಿ ಹಾಕ್ದಿಲ್ಲ ಸರ್. ಮತ್ತು ಯಾರಿಗೂ ಒಬ್ಬ ನಾಯಕ ಸರ್ ಮತ ಕೇಳೋ ಅಧಿಕಾರ ಇಲ್ಲ. ನಮ್ಮ ಕೆಲಸನ ಮಾಡ್ಬೇಕು ಸರ್. ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಅಂದ್ರೆ ಜನರು ನಮಗೆ ಆಯ್ಕೆ ಮಾಡೇ ಮಾಡ್ತಾರೆ. ಹಾಗಾಗಿ ಈ ಸರಿ ಜ ಧಾರವಾಡ ಜಿಲ್ಲೆ ಜನತೆ ಸರ್ ಎಲ್ಲ ತಾಲೂಕಿಂದ ಅವರನ್ನು ಕರೆ ಮಾಡತ್ತ ಸರ್. ಇವತ್ತೆಲ್ಲ ತಾಲೂಕದಿಂದ. ಮತ್ತು ಇನ್ನೊಂದು ಶ್ರೀರಕ್ಷೆ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತರ ಒಳಗೆ ಸರ್ ನನ್ನ ಫಸ್ಟ್ ಚುನಾವಣೆ ಜೋಶಿ ಪ್ರಹ್ಲಾದ್ ಜೋಶಿ ಅವರ ಮತ್ತು ವಿನಯ್ ಕುಲಕರ್ಣಿ ಸ್ಪರ್ಧೆ ಮಾಡಿದೆ ಸರ್. ನನಗೆ ಹೆಚ್ಚು ಎಷ್ಟು ಎಷ್ಟೋ ಜನ ನನಗೆ ಕಾಮಿಡಿ ಮಾಡ್ತಾರೆ, ಇವ್ರಿಗೆ ಹತ್ತು ಓಟ್ ಬೀಳಂಗ ಅಂತ ಸರ್. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ನನಗೆ ಜೋಶಿ ಅವರ ವಿರುದ್ಧ ಹಾಗೂ ಪ್ರಹ್ಲಾದ್ ಜೋಶಿ ವಿರುದ್ಧ ಸರ್ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಮತ ನನಗೆ ಬಿದ್ದಾವ ಸರ್. ಅದ ಒಂದು ನನಗೆ ಶ್ರೀರಕ್ಷೆ. ಯಾಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ RAJU NAYAKWADI ಲೀಡರ್ ಅಂತ ಜನರು ಒಪ್ಕೊಂತ ಸರ್. ಇವತ್ತು ಧಾರವಾಡ ಜಿಲ್ಲಾದೊಳಗೆ RAJU NAYAKWADI ಯಾರಂತ ಮಾಧ್ಯಮದವ್ರಿಗೆ ಗೊತ್ತೈತಿ, ಜನಸಾಮಾನ್ಯರಿಗೆ ಗೊತ್ತೈತಿ. ಮತ್ತು ಇನ್ನೊಂದು ಹೇಳ್ತೀನಿ, ಇವತ್ತು ಬಿ ಜೆ ಪಿದವರು ಮತ್ತು ಕಾಂಗ್ರೆಸ್ದವರು ತಮ್ಮ ಘಟಾನಿ ಘಟು ನಾಯಕ ನಾಯಕರು ಕಸಾತ್ತೀರಿ. ಕರೋನಾ ಟೈಮ್ಗೆಲ್ಲ ವಾಂಟೆಡ್ ಆಗಿದ್ರು ಇವರು. ರೈತರ ಮಳೆ ಬಂದು ಹಾನಿಯಾಗಿದ್ದಾಗ ತಮ್ಮ ಲೀಡರ್ಗೂ ಎಲ್ಲಿ ವಾಂಟೆಡ್ ಆಗಿದ್ರು? ಜನಸಾಮಾನ್ಯ ಕಷ್ಟದೊಳಗೆ ನೀವು ಸ್ಪ ಅವ್ರಿಗೆ ಅವಾಗ ಕರ್ಸಿಲ್ಲ. ಈಗ ನಿಮ್ಮ ಚುನಾವಣೆ ಬಂತಂದ್ರೆ ನಿಮ್ಮ ಲೀಡರ್ ಕರ್ಸ್ತಾ ಇದ್ದೀರಾ? ಇದೇನಾ ನಿಮ್ಮ ನೈತಿಕತೆ? ಇದೇನಾ ನಿಮ್ಮ ಜನರ ಬಗ್ಗೆ ಕಾಳಜಿ? ಈಗ ಯಾಕೆ ಕರ್ಸಾತ್ತೀರಿ ಅಂದ್ರೆ ನಿಮಗೆ ಸೋಲು ಭಯ ಕಾಣತೈತಿ. ಈ ಸರಿ ನಾವು ಮನೆಗೆ ಹೋಗೋದು ಪಕ್ಕ ಐತಿ ಅಂತ ಗೊತ್ತಾಗಿ ಸರ್ ಇವ್ರ. ಹಂಗಾಗಿ ತಮ್ಮ ನಾಯಕರಿಗೆಲ್ಲ ಕರ್ಸ್ಕೊಂಡ್ಬಂದು ಚುನಾವಣೆ ಎದುರಿಸತ್ತಾರ. ಹಂಗಾಗಿ ಬದಲಾವಣೆನ ಯಾಕೆ ಹೇಳ್ತೇನೆ ಸರ್, ಇವತ್ತು ಜನಸಾಮಾನ್ಯರು ಇವತ್ತು ಬದುಕುವುದು ಭಾಳ ಕಷ್ಟ ಐತೆ ಸರ್. ಯಾಕಂದ್ರೆ ತಮಗೂ ಗೊತ್ತಿರ್ಬೋದು ಸರ್, ಇವತ್ತು ಇವತ್ತು ಸಾಮಾನ್ಯ ಒಬ್ಬ ಸ ವ್ಯಕ್ತಿ ಇವತ್ತು ಏನು ಪರಿಸ್ಥಿತಿ ಇದೆ ಸರ್, ಇವತ್ತು ಯಾವ ಒಂದು ಸಾಮಾನ್ಯ ಕುಟುಂಬದ ವ್ಯಕ್ತಿ ಸರ್ ಇವತ್ತು ಮಕ್ಕಳಿಗೆ ಎಜುಕೇಶನ್ ಮಾಡ್ಸೋಕ್ಕಾಗ್ತಿಲ್ಲ, ಇಲ್ಲಿ ಬದುಕಾಕ ಆಗತ್ತಿಲ್ಲ, ಮತ್ತು ಅವ್ರಿಗೆ ಹೆಂಗೆ ಎಜುಕೇಶನ್ ಮಾಡಿಸ್ಬೇಕು ಸರ್? ಇವತ್ತು ಸಾಮಾನ್ಯ ವ್ಯಕ್ತಿ ಮೆಡಿಕಲ್ ಏನಾರ ತ್ರಾಸ ಬಂತ ಐದು ಲಕ್ಷ ರೂಪಾಯಿ ಹತ್ತು ಹತ್ತು ಲಕ್ಷ ರೂಪಾಯಿ ಬಂತು ಸರ್, ಅವ್ರು ಎಲ್ಲಿಂದ ದುಡ್ಡು ಕಟ್ಬೇಕು ಸರ್? ಹಾಂ, ಇವತ್ತೆಷ್ಟೋ ಧಾರವಾಡದೊಳಗೆ ಇವತ್ತು ನಾ ಹೇಳ್ತೀನಿ ಸರ್, ಇವರು ಜೋಶಿಯವ್ರನ್ನ ಯಾಕೆ ಇಷ್ಟಪಡ್ತೀನಿ, ಒಂದು ಬಾರಿ ಆದರೂ ಎಷ್ಟು ಸ್ಲಮ್ ಒಳಗೆ ಹೋಗಿ ಭೇಟಿ ಕೊಟ್ಟಿರಿ ನೀವು? ಹುಬ್ಳಿ ಧಾರವಾಡದೊಳಗೆ ಹೋಲಿ ದಾ ತಾಲೂಕು ಹೋಗ್ರಿ, ತಾಲೂಕು ನೀವು ಹೋಗಿಲ್ಲ ನನಗೆ ಗೊತ್ತೈತಿ. ಹುಬ್ಬಳ್ಳಿದೊಳಗೆ ಸುಮಾರು ಸರ ಎಷ್ಟೋ ಕಡೆ ಸ್ಲಮ್ ಇರೋದಾವ. ಒಂದು ಬಾರಿ ಆದ್ರೂ ತಾ ಸ್ಲಮ್ಮಿಗೆ ಹೋಗಿ ಕೇಳಿದಿರಾ? ಅಲ್ರಿ, ನೀವು ಅಷ್ಟು ಕೆಲಸ ಮಾಡಿ ಅಂತ ಹೇಳ್ತಿರಲ್ಲ, ನನ್ನ ಕೂಟ ಒಮ್ಮೆ ಬರ್ರಿ. ನೀವು ಎಸ್ಕಾಟ್ ಇರ್ತೈತಿ, ದೊಡ್ಡ ದೊಡ್ಡ ಗಾಡಿ ಇರ್ತಾವ, ನೀವು ಅಡ್ಡಾಡ್ತೀರಿ. ಜನಸಾಮಾನ್ಯರ ಪರಿಸ್ಥಿತಿ ಏನಿದೆ ಇವತ್ತು? ಇವತ್ತು ಮನೆಯಿಂದ ನಾವು ಹೋಗಿ ಬರ್ಬೇಕಂದ್ರೆ ಒಂದು ಶರ್ಟ್ ಚೇಂಜ್ ಮಾಡೋ ಸ್ವಲ್ಪ ಪರಿಸ್ಥಿತಿ ಸರ್. ಇವತ್ತು ಪಾಪ ಕಾಲೇಜ್ ಹುಡುಗರು ಸರ್, ಇವತ್ತು ಶಾಲಿ ಹುಡುಗರು ಸರ್, ಇವತ್ತು ವಯಸ್ಸಾಗಿದ್ದರು ವಯಸ್ಸಾಗಿದ್ದವರು ಪಾಪ ಮನೆಗೆ ಬಂದೋಗಿ ಅವ್ರು ಮುಗಿಸ್ಕೋಬೇಕಂದ್ರೆ ಶರ್ಟ್ ಅನ್ನೋದು ಮಾರಿಗೆ ಬಣ್ಣ ಹಚ್ಕೊಂಡು ಮೇಕಪ್ ಅಲ್ಲ ಸರ್, ಇವ್ರು ಧೂಳ ಧೂಳ ಬಣ್ಣ ಹಚ್ಚಂಗ ಆಗ್ತೈತಿ. ಇದೇ ನಿಮ್ಮ ಅಭ್ಯರ್ಥಿನ?
ಅಲ್ರಿ, ನಿಮಗೆ ಜನರ ಅಧಿಕಾರ ಕೊಟ್ಟಿದ್ರೆ ಇಪ್ಪತ್ತು ವರ್ಷದ ಇಂಥ ಕೆಲಸ ಮಾಡ್ಬೇಕಿತ್ತಂದ್ರೆ ನೀವು ಇವತ್ತು ಹುಬ್ಬಳ್ಳಿ ನೋಡಿದ್ರ ವಜ್ರ ವಜ್ರ ಕಣ್ ವಜ್ರಂಗ್ ಹೊಳಿಬೇಕಿತ್ತಿದು. ಇವತ್ತು ಕರಿ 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 ಕಲ ಮಾಡ್ಬಿಟ್ರಿ ನೀವು. ಇದೇನಾ ನಿಮ್ಮ ಅಭಿವೃದ್ಧಿ? ನನಗೆ ಸರ್ ನಾ ಹೇಳೋದಂದ್ರೆ ಇವ್ರಿಗೆ ಎರಡೂ ಪಕ್ಷದವ್ರು ಗೊತ್ತಾಗೈತಿ ಈ ಸರಿ ಮನೆಗೆ ಹೋಗ್ತಿಂತಂದು. ಮತ್ತು ನಾನು ಅಸೂಟಿಯವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ಇವರು ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದಾರೆ, ಓಕೆ, ಒಂದು ಬಾರಿ ಆದರೂ ನೀವು ಸ್ಮಾರ್ಟ್ ಸಿಟಿ ಯೋಜನೆದೊಳಗೆ ಧಾರವಾಡ ಜಿಲ್ಲಾದ ಸಮಸ್ಯೆ ಆಗೈತೆ ಅಂತ ಒಂದು ಬಾರಿ ಆದರೂ ಜೋಶಿಯವರು ತಾವು ಮಾತಾಡಿದ್ದೀರಾ? ಮತ್ತೆ ಯಾವ ನೈತಿಕತೆಯಿಂದ ನೀವು ಚುನಾವಣೆ ಮಾಡ್ತಾ ಇದ್ದೀರ ಅವ್ರಿಗೂ? ಯಾಕಂದ್ರೆ ಸರ್ ಏನ್ ಬಿಡ್ತೀರಿ, ಕಾಂಗ್ರೆಸ್ ಹಾಗೂ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಅವರು ತಮ್ಮ ತಮ್ಮ ಕ್ಷೇತ್ರ ಫಿಕ್ಸ್ ಮಾಡ್ಕೊಂಡ ಸರ್. ಅವ್ರು ಬೆಳಗ್ಗೆ ಬೈತಾರ, ಸಂಜೆಗೆ ಹೋಗಿ ಸೇವ್ ಮಾಡ್ಕೊಂಡ್ ಬರ್ತಾರ ಅವ್ರು. RAJU NAYAKWADI ಯಾವ ಲೀಡರ್ನಿಂದ ಅಡ್ಡಾಡಂಗಿಲ್ಲ, ನಾ ಯಾರ ಕಡೆ ಹೋಗಂಗಿಲ್ಲ ಸರ್. ನನ್ನ ಮತದಾರ ಅದಾರ ರೀ, ಧಾರವಾಡ ಜಿಲ್ಲಾದಂತ ನನ್ನ ಮತದಾರ ಅದಾರ. ಆ ಮದಕ್ ಮತದಾರನೇ ನನಗೆ ಶ್ರೀರಕ್ಷೆ. ಮತ್ತು ಈ ಸರಿ ಬದಲಾವಣೆ ಯಾಕೆ ಬಯಸ್ಯಾರಂದ್ರೆ ಧಾರವಾಡ ಜಿಲ್ಲಾ ಅಭಿವೃದ್ಧಿ ಆಗಿಲ್ಲ ಅಂತ ಜನರು ಬದಲಾವಣೆ ಬಯಸ್ಯಾರ. ಹಾಗೂ ನನ್ನ ಕ್ರಮ ಸಂಖ್ಯೆ ನೋಡಿ ಸರ್, ಕೈಗಾಡಿ ನಂಬರ್ ಹದಿನೈದು. ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದೀನಿ ಸರ್. ಒನ್ ಟೈಮ್ ಹುಬ್ಬಳ್ಳಿದೊಳಗೆ ನಾನು ಲೇಬರ್ ಆಗಿ ದುಡ್ದೀನಿ ಸರ್. ಲೇಬರ್ ಆಗಿ ದುಡಿದು ಇವತ್ತನ್ನ ಡೆವಲಪರ್ ಕಾಂಟ್ರಾಕ್ಟ್ ಕೆಲಸ ಮಾಡತ್ತೀನಿ. ಯಾಕಂದ್ರೆ ಹೆಂಗೆ ನನ್ನ ರಾಜ ನನ್ನ ವ್ಯವಹಾರದಲ್ಲಿ ಪ್ರಾಮಾಣಿಕತೆವಾಗಿ ನಾ ಕೆಲಸ ಮಾಡಿ ಇವತ್ತು ಈ ಮಟ್ಟಿಗೆ ಬಂದೆ ಸರ್. ರಾಜಕಾರಣಕ್ಕೆ ಬಂದಿದ್ದ ಉದ್ದೇಶನು ಜನಸಾಮಾನ್ಯ ಧ್ವನಿಯಾಗಿ ಜನರ ಸೇವೆ ಮಾಡಲಿಕ್ಕೆ ನಾನು ರಾಜಕಾರಣ ಬಂದೀನಿ. ನಮ್ಮ ದೇಹ ಉದ್ದೇಶ ಏನೂ ಇಲ್ಲ ಸರ್. ಹಂಗಾಗಿ ನಾ ಜನರಿಗೆ ಕೈ ಮುಗಿದ ಬಿಡ್ಕೊಂತೀನಿ, RAJU NAYAKWADI ಬದಲಾವಣೆಗಾಗಿ ಮತ ಚಲಾವಣೆ ಮಾಡಬೇಡ್ರಿ. ಧಾರವಾಡ ಜಿಲ್ಲಾ ಬದಲಾವಣೆಗಾಗಿ ಈ ಬಾರಿ ತಾವು ನನಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ರಾಜು ನಾಯಕ್ವಾಡಿಗೆ ಬದಲಾವಣೆಗಲ್ಲ, ಧಾರವಾಡ ಜಿಲ್ಲಾ ಬದಲಾವಣೆಗಾಗಿ ನನಗೆ ಆಶೀರ್ವಾದ ಮಾಡ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಸರ್, ಈಗ ಮೋದಿಜಿಯವರು ಹೇಳ್ತಾ ಇದಾರೆ is bar ಚಾರ್ ಸೌ ಪಾರ್ ಅಂತಾರೆ ಸರ್.
ಹ್ಮ್ ಅಲ್ಲ ಸರ್, ಹಾಂ ಅಲ್ರಿ, ಚಾರ್ ಸೋ ಅಲ್ರಿ.
ಇದರ ಬಗ್ಗೆ ತಾವೇನು ಹೇಳ್ತೀರಿ ಸರ್? ನಿಂತು ಹಾಂ
ಈಗ ನಾ ಹೇಳೋದು ಮೋದಿಯವರು ಚಾರ್ ಸೋ ಪಾರ್ ಅಂತ ಹಾಕತ್ತಾರ ಅಲ್ರಿ. ಇನ್ನೂ ಚುನಾವಣೆನ ಆಗಿಲ್ಲ, ನೀವು ಚಾರ್ ಸೋ ಹೆಂಗ್ ಪಾರ್ ಆಗ್ತೀರಿ? ಅಲ್ರಿ, ನಿಮ್ದ ನಾಯಕರು ಇದಾರಲ್ಲ, ಪ್ರತಿಯೊಂದು ಕುಟುಂಬಕ್ಕೂ ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ ಹಾಕ್ತೀನಿ ಅಂತ ಹೇಳಿದ್ರಿ, ಹದಿನೈದು ರೂಪಾಯಿ ಹಾಕಿದ್ರ? ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ರು, ಒಬ್ರು ಮಾಧ್ಯಮದವ್ರು ಕೇಳಿದ್ರು ಅವ್ರಿಗೆ, ಸರ್ ಆಪ್ ಚುನಾವ್ ಸೆ ಪಹಲೆ ಬೋಲೆ थे ಆಪ್ ಸಬ್ಕೆ ಅಕೌಂಟ್ ಕು ಪಂದ್ರ ಲಾಖ ರೂಪಾಯಿ ಡಾಲ್ತೆ ಬೋಲೆ ಅಂತ ಮಾಧ್ಯಮದವ್ರು ಕೇಳಿದ್ರ. ಅವಾಗ ಏನಂದ್ರು ಅವರು, ರಾಜನೀತಿ ಮೇ ಸಬ್ ಜೂಟ್ ಬೋಲ್ನಾ ಚಾಹಿಯೆ ಅಂತಂದ್ರೆ ಮತ್ತೆ ಯಾವ ನೈತಿಕತೆ ಇದೀರಿ ನಿಮಗೆ? ಜನಸಾಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ನೀವು ಚಾ ಮಾರಿ ಅಂತ ಹೇಳತ್ತೀರಿ ಅಲ್ರಿ. ಚಾ ಮಾರಿದ್ದವರು ನಿಮ್ಗೆ ಕಷ್ಟ ಗೊತ್ತಾಗ್ತಾ ಇಲ್ಲ ಇವತ್ತೆ. ಇವತ್ತು ತಾವು ಬರ್ರಿ ಬೇರೆ ದೊಡ್ಡ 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 ದೇಶದೊಳಗೆ ಹೋಗಿ ನೀವು ಪ್ರಚಾರ ಮಾಡ್ಕೊಂತೀರಿ, ನಿಮ್ಮ ದೇಶದೊಳಗೆ ಕಡು ಬಡ ಜನರ ಕಡೆ ನೋಡ್ರಿ. ಇವತ್ತು ಏನು ದಿನನಿತ್ಯ ವಸ್ತುಗಳು ಏನು ರೇಟ್ ಆಗ್ಯಾವ ಸರ್? ಇವತ್ತು ಪೆಟ್ರೋಲ್ ರೇಟ್ ಏನಿದೆ, ಅಕ್ಕಡಿ ಕಾಳು ಎಲ್ಲ ರೇಟ್ ಐತಿ ಸರ್. ಅಕ್ಕಿ ರೇಟ್ ಏನೈತಿ ಇವತ್ತು, ಗೋಲ್ಡ್ ರೇಟ್ ಏನೈತಿ ಇವತ್ತು? ಜನಸಾಮಾನ್ಯರ ಬದುಕುವಂಥ ಪರಿಸ್ಥಿತಿ ಭಾಳ ಗಂಭೀರ ಸರ್. ಯಾಕಂದ್ರೆ ಸರಿಯಾದ ಉದ್ಯೋಗ ಇಲ್ಲ. ಮತ್ತು ಇವ್ರು ನಾಲ್ಕು ಬಾರಿ ಸಂಸದಾದ್ರೆ ಎಷ್ಟು ಇಂಡಸ್ಟ್ರಿ ತಂದ್ರಿ, ಎಷ್ಟು ಮಂದಿಗೆ ಉದ್ಯೋಗ ಕೊಟ್ರು ಇವರು? ಇವತ್ತು ಗೋರ್ಮೆಂಟ್ ಶಾಲೆಗೆ ಹೋಗಿ ಬಣ್ಣ ಹಚ್ಚತ್ತಾರ ಇವ್ರು. ಬಣ್ಣ ಹಚ್ಚಕ್ಕೆ ಹೋಗ್ಬೇಡ್ರಿ, ಅದು ಡಿಜಿಟಲ್ ಆಗಿ ಪರಿವರ್ತಿಸ್ರಿ. ಇವತ್ತು ಅಂಥದ್ದು ನೀವು ಈಗ ಏನು ಗೋರ್ಮೆಂಟ್ ಶಾಲೆ ಅದಾವ ಸರ, ಎಂಥ ಪರಿಸ್ಥಿತಿ ಬ ಗಂಭೀರ ಇದೆ ಅಂದ್ರೆ ಅಲ್ಲಿ ಮ್ಯಾಗ ಇದು ಇಲ್ಲ, ಆಶ್ರಯ ಇಲ್ಲ. ಇವತ್ತು ತಾವು ಮಾಧ್ಯಮದವ್ ಎಂತೆಂಥ ಬರ್ತಾವ ಅಂಥವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ. ಯಾಕಂದ್ರೆ ನೋಡಿ ಸರ, ರಾಜಕಾರಣವನ್ನು ಜನಸೇವೆ ಆಗಿ ತಿಳ್ಕೊಡ್ರಿ. ರಾಜಕಾರಣ ಅಂದ್ರೆ ನಾವು ದೊಡ್ಡ ಸ್ಥಿತಿ ಮಾಡಿ ನಾವು ಎಸ್ಕಾರ್ಟ್ ತಗೊಂಡು ದೊಡ್ಡ ದೊಡ್ಡ ತಗೊಂಡು ಗಾಡಿ ಅಲ್ಲ. ಯಾಕಂದ್ರೆ RAJU NAYAKWADI ಹುಬ್ಳ್ಯಾಗ ಸೈಕಲ್ ತಗೊಂಡು ಅಡ್ಡಾಡಣ, RAJU NAYAKWADI ಕಾರ್ ತಗೊಂಡು ಅಡ್ಡಾಡ ಅಡ್ಡಾಡಕತ್ತಾನ. ಎದಕ್ಕಂದ್ರೆ RAJU NAYAKWADI ಬೇಕೇನಂತಂದ್ರೆ ಎಲ್ಲಾ ಮಧ್ಯಮ ಕುಟುಂಬದವರು ನಮ್ಮ ಎಲ್ಲಾ ಫೆಸಿಲಿಟಿ ಉಪಯೋಗ ಮಾಡ್ಕೋಬೇಕು. ಇವತ್ತು ಅವ್ರದೊಂದು ಆಸೆ ಇರ್ತಲ್ಲ, ಒಬ್ಬ ಸಾಮಾನ್ಯ ಬಡ ಕುಟುಂಬದೊಂದು ಆಸೆ ಇರ್ತಲ್ಲ, ನಾನು ಒಂದು ಮನೆ ಕಟ್ಟಬೇಕು, ನಾನೇ ಒಂದು ಕಾರ್ ಕಾರ್ ತಗೊಂಡು ಅಡ್ಡಾಡ್ಬೇಕಂತ ಇರ್ತಲ್ಲ, ಅದು ಒಬ್ಬ ಜನಪ್ರತಿನಿಧಿ ಕೆಲಸ ಸರ್. ನೀವೊಬ್ಬರೇ ಎ ಸಿ ಒಳಗೆ ಯೂಸ್ ಮಾಡೋದಲ್ಲ, ಜನಸಾಮಾನ್ಯರಿಗೂ ಎ ಸಿ ಒಳಗೆ ಅಡ್ಡಾಡ್ಸುವಂಥ ಕೆಲಸ RAJU NAYAKWADI ಮುಂದಿನ ದಿನದೊಳಗೆ ಮಾಡ್ತಾನೆ sir.
Okay, thank you sir.
ನಮಸ್ಕಾರ. ನಮಸ್ಕಾರ, ನಾನು ರಾಜು ಅನಸ ನಾಯಕವಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಪಕ್ಷೇತರವಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನ್ನ ಕ್ರಮ ಸಂಖ್ಯೆ ಹದಿನೈದು, ಕೈಗಾಡಿ. ಅದಕ್ಕೆ ಧಾರವಾಡ ಜಿಲ್ಲಾ ಜನತೆ ನನಗೆ ಪ್ರಚಂಡ ಬಹುಮತದಿಂದ ತಮ್ಮ ಸೇವೆ ಮಾಡಲು ಒಂದು ನನಗೆ ಅವಕಾಶ ಮಾಡಿಕೊಡ್ಬೇಕಂತ ಧಾರವಾಡ ಜಿಲ್ಲೆನ ಒಂದು ಮನವಿ ಮಾಡ್ತೀನಿ. ಇದು ಧಾರ RAJU NAYAKWADI ನಾಯಕವಾಡಿ ಅಭಿವೃದ್ಧಿಗಾಗಿ ಅಲ್ಲ, ಧಾರವಾಡ ಜಿಲ್ಲಾ ಅಭಿವೃದ್ಧಿಗಾಗಿ ಈ ಸರಿ ಜನರ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಂಡು ಕೊಟ್ಟು ನನಗೆ ಪ್ರಚಂಡ ಬಹುಮತದಿಂದ ನನ್ನ ನಿಮ್ಮ ಸೇವೆ ಮಾಡಲು ನನಗೆ ಅವಕಾಶ ಮಾಡ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ನಮಸ್ಕಾರ.